ಹಾ, ಎಲ್ಲ ರೆಡಿನಪ್ಪ, ಶುರು ಮಾಡೋಣ. ಏ, ಒಂದು ನಿಮಿಷ ಇರು. ಇದೇನೋ ರೋಸ್ ಇದೆ. ಓಹೋ, ಲೆಟ್ರ್ ಇದೆ. ಏ, ಯಾರೋ ಲೆಟ್ರ್ ಬರ್ದಿಯಾರ ಕಂಡ್ರು ನನಗೆ. ರೋಸ್ ಬೇರೆ ಕೊಟ್ಟಿರೋ. ಒಂದು ನಿಮಿಷ ಇರ್ರಿ, ಓದೋಣ. ಡಿಯರ್ ಚಂದ್ರು, ನನಗೆ ನಿನ್ನ ಅಡಿಗೆ ಮಾತ್ರ ಅಲ್ಲ, ನಿನ್ನ ಸೂರ್ಯನ ಕಿರಣಗಳ ಬೀರೋ ತಲೆ, ನಿನ್ನ ಮಾತು, ನಿನ್ನ ಜೋಕು ಎಲ್ಲ ಇಷ್ಟ. ಎಲ್ಲ ಇವರ ನನ್ನ ತಲೆ ಮೇಲೆ ಕಣ್ಣ ಇವ್ರಿಗೆ.
ನೀನು ಬೊಂಬಾಟ್ ಭೋಜನ ಅಂತಿರುವಾಗ ಊರಲ್ಲಿ ಎಲ್ಲರೂ ನನ್ನ ನನ್ನನ್ನ ನೀವು ಬೊಂಬಾಟ್ ಜೋಡಿನಾ ಅಂತ ಕೇಳ್ತಾರೆ. ಹೌದು, ನಾವು ಬೊಂಬಾಟ್ ಜೋಡಿನೇ.
ಓ, ಯಾವುದೋ ಹಕ್ಕಿ ನನಗೆ ಹೂ ಕೊಟ್ಟು ಲೆಟ್ರ್ ಬರೆದು ಕಾಳಾಗ್ತದೆ. ಹೆಂಗಾರು ಮಾಡಿ ಒಂದು ಹಲ್ವಾ ಮಾಡ್ಕೊಟ್ಬಿಟ್ಟು ಪಟಾಯಿಸ್ಕೊಂಡ್ಬಿಡ್ಲ.
ಚಂದ್ರು.
ಹಾಯ್ ಬೇತವ, ವಾಟ್ಸಪ್.
ಯಾಕೋ ಏನಿದು?
ಗುಲಾಬಿ.
ಅದು ಗೊತ್ತಾಯ್ತಪ್ಪ, ಆದ್ರೆ ನನ್ನ ಮೇಲೆ ಯಾಕೆ ಬಿಸಾಕ್ತೆ ಅಂತ.
ನೀನು ಕೃಷ್ಣನ್ ಮೇಲೆ ಆಣೆ, ನಾನು ಬಿಸಾಕಿಲ್ಲ ಇದನ್ನು.
ನೋಡು, ಈ ವ್ಯಾಲೆಂಟೈನ್ಸ್ ಡೇ ನಾಟಕ ಎಲ್ಲ ನನ್ನ ಹತ್ರ ನಡೆಯಲ್ಲ, ಗೊತ್ತಾಯ್ತಾ?
ಏ, ಮಂಜುನಾಥನ್ ಮೇಲೆ ಆಣೆ, ನಾನು ಬಿಸಾಕಿಲ್ಲಮ್ಮ. ಹಾಗೆ ಬಿಸಾಕೋದೇ ಆಗಿದ್ರೆ ಈ ಮುಳ್ಳಿರೋ ಹೂ ಬಿಸಾಕ್ತಿರ್ಲಿಲ್ಲ, ಸಾಫ್ಟ್ ಆಗಿರೋ ಹೃದಯ ಕೊಡ್ತೀನಿ.
ಈ ರೌಡಿ ಹೃದಯಕ್ಕೆ ನಾನು ಯಾವತ್ತೂ ಬೀಳಲ್ಲ.
ಏ, ಏನೇ ಮೀನಮ್ಮ, ಕೈಯಲ್ಲಿ ಹಾರ್ಟೆಲ್ಲ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ಯಾ?
Happy Valentine's Day.
ಅಲ್ವಾ ಮೀನಾ? ಈ ಹಾರ್ಟನ್ನ ನಿನ್ನ ಹಾರ್ಟನ್ನ ನಾನಿರೋವರೆಗೂ ಕಾಪಾಡ್ಕೋತೀನಿ ಮೀನಾ.
Love you.
I am sorry, ಅದು ಬ್ಯಾಲೆನ್ಸು ಬೇಕು ಅಂತ ಹಾಕಿದಲ್ಲ, ಸಾರಿ.
ಈ ಹೂ ನೀವು ಗೊತ್ತಿದ್ದು ಹಾಕಿದ್ರು ಗೊತ್ತಿಲ್ಲದೆ ಹಾಕಿದ್ರು ಅದು ನನಗೆ ಗೊತ್ತಿಲ್ಲ, ಆದರೆ ನೀವು ಸುರಿಸಿದ ಈ ಹೂ ಮಳೆ ತುಂಬ ಹಿತವಾಗಿತ್ತು. ಇದು ನನ್ನ ಜೀವನದಲ್ಲಿ ಯಾವಾಗಲೂ ಹೀಗೆ ಇರಲಿ ಅಂತ ನಾನು ಬಯಸ್ತೀನಿ. Thank you so much ಸಾಹೇಬ್ರೆ. Happy Valentine's Day.
ಏನ್ ಮಾಡ್ತಿದ್ದೆ ಶ್ರಾವಣಿ?
ಈ ಪಯಣ ಹೀಗೆ ಇರಲಿ ಅಂತ ಬರೀತಿದ್ದೆ, ಅಷ್ಟೊತ್ತಿಗೆ ನೀವೇ ಬಂದ್ರಿ.
So sweet. Happy Valentine's Day Shravani.
Thank you Abhi. Happy Valentine's Day.
Thank you.
ಗೊತ್ತಾಯ್ತಾ?
ತನ್ನ ತನ್ನರ ತನ್ನ ನಾರೆ ತನ್ನ ತನ್ನರನ ಆಹಾ ತನ್ನ ತನ್ನರ ನನ್ನ ನಾರೆ ತನ್ನ ನನ್ನ.
ಈ ಪಯಣ ಹೀಗೆ ಇರಲಿ, ಪಯಣ ಪ್ರೀತಿಯ ಜೊತೆಗೆ ಪಯಣ ಪ್ರೀತಿಯ ಕಡೆಗೆ.
ಕಪ್ಪೆ ಏನಪ್ಪ ಇದು?
ಜೋಗಿಯವರೇ, ಏನ್ ಮಾಡ್ತಿದ್ದೀರಾ?
ಈ ಪಯಣ ಹೀಗೆ ಇರಲಿ, ಪಯಣ ಪ್ರೀತಿಯ ಜೊತೆಗೆ, ಪಯಣ ಪ್ರೀತಿಯ ಕಡೆಗೆ. ಜೋಗಿಯವರೇ, ಇದು ನೀವು ಬರ್ದಿದ್ದ? ನೀವು ಇಷ್ಟು ಚೆನ್ನಾಗಿ ಬರೀತೀರಾ ಅಂತ ನನಗೆ ಗೊತ್ತೇ ಇರಲಿಲ್ಲ. ನಂಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. Happy Valentine's Day.
ನಂದು ಅದೇ.
ನೀನಾ?
ಯಾಕೆ ಗಾಬರಿ?
ಏನಿಲ್ಲ, ಏನು ಗಾಬರಿ ಇಲ್ಲ, ಏನು ಗಾಬರಿ ಇಲ್ಲ, ಏನಿಲ್ಲ.
ಏನೋ ಹಲ್ವಾಗಿಲ್ವಾ ಅಂತಿದ್ರೆ?
ಇದು
ಏನಿಲ್ವಾ? ಅದಿರ್ಲಿ, ನಾನಿಲ್ಲಿ ಒಂದು ಲೆಟರು ಒಂದು ರೋಸ್ ಇಟ್ಟಿದ್ದೆ, ನೋಡಿದ್ರಾ?
ಆ ರೋಸು ಲೆಟರು ನೀನೇ ಇಟ್ಟಿದ್ದ?
ಹ್ಮ್, ನಾನೇ ಇಟ್ಟಿದ್ದು. ಲೆಟ್ರ್ ಇದೆ, ರೋಸ್ ಎಲ್ಲಿ?
ರೋ ರೋಸಾ?
ಹಾ,
ರೋ ರೋಸು ಹೂವು ಅದು ಅದು ಎಲ್ಲೋಯ್ತೋ ಗೊತ್ತಿಲ್ಲ, ಲೆಟ್ರ್ ಅಂತೂ ಇದೆ. ಅಯ್ಯ, ಹೂವು ಎಲ್ಲ ಬಿಡು, ನೀನೇ ನನ್ನ ಹೂವ.
thank you,
Oh my darling, I love you.
love you too.
ಎಲ್ಲರಿಗೂ ಪ್ರೇಮಿಗಳ ದಿನಾಚರಣೆಯ ಶುಭಾಶಯಗಳು.
ಪ್ರೇಮಿಗಳ ದಿನಾಚರಣೆಯ ಶುಭಾಶಯಗಳು.